ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತ ದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋ ನಃ. ಪಿತೃಪಕ್ಷದ ಈ ಸಂದರ್ಭದಲ್ಲಿ ಪಿತೃದೇವತೆಗಳಿಗೆಲ್ಲ ಒಡೆಯನಾಗಿರ್ತಕ್ಕಂಥ ಯಮ, ಅವನ ಅಂತರ್ಯಾಮಿಯಾದ ಭಾರತೀಯ ಮುಖ್ಯ ಪ್ರಾಣಾಂತರ ಜನಾರ್ದನ ವಾಸುದೇವ ಪ್ರೀತನಾಗಲಿ. ಎಲ್ಲ ಅಧಿಕಾರಿಗಳು ಕೂಡ ಪಿತೃಪಕ್ಷದ ಈ ಸಂದರ್ಭದಲ್ಲಿ ಕಾಟಕೋಪನಿಷತ್ತನ್ನು ಕೇಳಿ ಭಗವಂತನ ವಿಶೇಷವಾದ ಅನುಗ್ರಹಕ್ಕೆ ಪಾತ್ರರಾಗಲಿ ಎಂಬ ದೃಷ್ಟಿಯಿಂದ ಕಾಟಕೋಪನಿಷತ್ತಿನ ಒಂದು ಭಾಗದ ಚಿಂತನೆಯನ್ನು ನಾನು ಭಕ್ತ ಜನತೆಯ ಮುಂದೆ ಹಂಚಿಕೊಳ್ತಾ ಇರ್ತಕ್ಕಂಥವನಾಗಿದ್ದೇನೆ. ಕಾಟಕೋಪನಿಷತ್. ಕಾಟಕ ಅಂದರೆ ಏನು? ಕಠ ಕೃಚ್ರಾಯಾಮ್ ಅಂತ ಧಾತು. ಅಂದರೆ ಜ್ಞಾನ ಪಡೆಯುವ ಕಠಿಣದ ಹಾದಿ ಏನಿದೆ ಅದನ್ನು ಕಠ ಅಂತ ಕರೀತಾರೆ. ಕೆಲವು ಸತಿ ಕರ್ಣ ಕಠೋರ ಅನ್ನೋ ಶಬ್ದವನ್ನು ಕೇಳ್ತೇವೆ, ಅಂದರೆ ಕೇಳಲಿಕ್ಕೆ ಆಗದ್ದು ಅಂತ. ಅಂದರೆ ಜ್ಞಾನದ ದಾರಿ ನಡೆಯುವುದು ಕಷ್ಟವಾದ್ರಿಂದ ಅದನ್ನು ಕಠ ಅಂತ ಕರೀತಾರೆ. ಆ ದಾರಿಯಲ್ಲಿ ನಡೆಯುವ ಪ್ರತಿಯೊಬ್ಬ ಜಿಜ್ಞಾಸುವೂ ಕೂಡ, ಪ್ರವಚನ ಕೇಳ್ತೇನೆ ಅಂತ ಶ್ರದ್ಧಾಮಯವಾಗಿ ಕೂರುವ ಜಿಜ್ಞಾಸುವೂ ಕೂಡ ಕಾಠ ಅನಿಸಿಕೊಳ್ಳುತ್ತಾನೆ. ಅವನಿಗೆ ಯಮದೇವರು ವರವನ್ನು ಕೊಡ್ತಾರೆ, ಭಗವಂತ ಸುಖವನ್ನು ಕೊಡ್ತಾನೆ. ಆದ್ದರಿಂದ ಅವನಿಗೆ ಸಿಕ್ಕುವ ಕಾ ಅಂದರೆ ಸುಖದ ಬಗ್ಗೆ ವಿಶೇಷವಾದ ವರ್ಣನೆಯನ್ನು ಮಾಡುವುದರಿಂದ ಕಾಟಕ ಅಂತ ಕರೆಯಲ್ಪಡ್ತಾ ಇದೆ. ಅಂದರೆ ಭಗವಂತನ ಸ್ವರೂಪವನ್ನು ತಿಳಿಸಿ ಅವನಿಗೆ ಭಗವದ್ ಅನುಗ್ರಹವನ್ನು ವಿಶೇಷವಾದ ರೀತಿಯಲ್ಲಿ ದೊರಕಿಸಿಕೊಡುವುದರಿಂದ ಇದನ್ನು ಕಾಟಕ ಉಪನಿಷತ್ ಅಂತ ಕರೀತಾ ಇರ್ತಕ್ಕಂಥವರಾಗಿದ್ದಾರೆ. ಕಾಟಕೋಪನಿಷತ್ತನ್ನು ನಾವು ಕೇಳುವಾಗ ನಮಗೆ ಇರಬೇಕಾಗಿರ್ತಕ್ಕಂಥ ಸಂಗತಿಯ ಬಗ್ಗೆ ಮೂರರ ಬಗ್ಗೆ ನಾವು ಎಚ್ಚರವನ್ನು ಇಟ್ಕೊಂಡ್ರೆ ಆಯಿತು. ನಚಿಕೇತ ತಂದೆಯಾದ ವಾದಶ್ರವಸ್ಸು ಯಜ್ಞದಲ್ಲಿ ದಾನಗಳನ್ನು ಮಾಡ್ತಾ ಇದ್ದಾನೆ. ದಾನಗಳನ್ನು ಮಾಡುವಾಗ ಪ್ರಯೋಜನಕ್ಕೆ ಬಾರದ ಹಸು ಮೊದಲಾದವುಗಳನ್ನು ಕೂಡ ಯಾರ್ಯಾರಿಗೋ ಆ ದಾನವನ್ನು ಕೊಡ್ತಾ ಇದ್ದಾನೆ. ಅಂದರೆ ದಾನವನ್ನು ಒಂದು ಕೊಟ್ಟು ಮುಗಿಸಿದ್ರೆ ಸಾಕು ಅಂತ ಹೇಳಿ ಮೆಕ್ಯಾನಿಕಲ್ಲಾಗಿ ದಾನವನ್ನು ಮಾಡ್ತಾ ಇದ್ದಾನೆ, ಮೆಥಾಡಿಕಲ್ಲಾಗಿ ದಾನವನ್ನು ಮಾಡ್ತಾ ಇಲ್ಲ. ಅಂದರೆ ಯೋಗ್ಯವಾದ ವಸ್ತುವನ್ನು ದಾನ ಮಾಡ್ತಿಲ್ಲ, ಕಾಟಾಚಾರಕ್ಕಾಗಿ ದಾನವನ್ನು ಮಾಡಿ ಕೈ ತೊಳೆದುಕೊಳ್ತಾ ಇದ್ದಾನೆ. ಇದನ್ನು ನೋಡಿ ನಚಿಕೇತನಿಗೆ ತಮ್ಮ ಶ್ರದ್ಧಾ ಆವಿವೇಶ, ಅವನ ಮನಸ್ಸಿನಲ್ಲಿ ಶ್ರದ್ಧೆ ಬಂತಂತೆ ನಚಿಕೇತನಿಗೆ. ಅಂದರೆ ನಾವು ದೇವತಾ ಸಾನ್ನಿಧ್ಯದಲ್ಲಿ ಇದ್ದರೆ, ಹರಿಗುರುಗಳ ಸನ್ನಿಧಿಯಲ್ಲಿದ್ದರೆ ನಮ್ಮ ಮನಸ್ಸಿಗೆ ಶ್ರದ್ಧೆ ಅನ್ನುವುದು ಪ್ರವೇಶಿಸುತ್ತದೆ. ಆದ್ದರಿಂದ ಕುಳಿತಿದ್ದ ನಚಿಕೇತನಿಗೆ ಶ್ರದ್ಧೆ ಬಂತು. ಶ್ರದ್ಧೆ ಬಂದಿರುವ ವ್ಯಕ್ತಿ ಕಾಟಾಚಾರವನ್ನು ಸಹಿಸುವುದಿಲ್ಲ. ಆದ್ದರಿಂದ ನಚಿಕೇತ, ಅಪ್ಪ, ಇಂಥ ಕೆಟ್ಟ ವಸ್ತುಗಳನ್ನು ದಾನಕ್ಕೆ ಕೊಟ್ಟವರು ನರಕಕ್ಕೆ ಹೋಗ್ತಾರೆ, ನನ್ನ ಅಪ್ಪನಿಗೆ, ನನ್ನ ಪ್ರೀತಿಯ ಅಪ್ಪನಿಗೆ ನರಕ ಆಗಬಾರ್ದು.
ಯಾಕಂದರೆ ನನಗೆ ಜನ್ಮವನ್ನು ಕೊಟ್ಟು ನನ್ನನ್ನು ಪೋಷಿಸಿ ಆತ್ಮೀಯತೆಯಿಂದ ರಕ್ಷಣೆ ಮಾಡ್ತಾ ಇದೀಯಾ, ನಿನಗೆ ನರಕ ಆಗಬಾರ್ದು. ಹಾಗಾಗಿ ನೀನು ಆ ವಸ್ತುಗಳನ್ನು ದಾನ ಕೊಡಬೇಡ, ನನ್ನನ್ನಾದರೂ ಯಾರಿಗಾರು ದಾನ ಕೊಡು, ಉಪಯೋಗ ಆದೀತೇನೋ ಅಂತ ದುಂಬಾಲು ಬಿದ್ದಿದ್ದಾನೆ. ಅದಕ್ಕೆ ಅಷ್ಟು ಬೆಲೆ ಕೊಡದ ವಾದಶ್ರವಸ್ಸು ಹಾಗೆ ಯಾಗವನ್ನು ಮುಂದುವರಿಸ್ತಾ ದಾನಗಳನ್ನು ಕೊಡ್ತಾ ಇದ್ದಾನೆ. ಆದರೆ ನಿಜವಾದ ಶ್ರದ್ಧೆ ಇರುವವರು ಒಂದ್ಸತಿ ಹೇಳಿಬಿಟ್ಟು ಬಿಟ್ಬಿಡೋಣ, ಕೈ ತೊಳ್ಕೊಂಡ್ರೆ ಆಯಿತು ಅನ್ನೋ ಮನೋಭಾವ ಇರಲ್ಲ. ಅದು ಗುರಿ ಮುಟ್ಟುವ ತನಕ ಪ್ರಯತ್ನ ಪಡ್ತಾ ಇರ್ತಾರೆ. ಹಾಗೆ ನಚಿಕೇತ ಮತ್ತೊಮ್ಮೆ ತಂದೆಯನ್ನು ಕೇಳ್ತಾನೆ, ನನ್ನಾದರೂ ಯಾರಿಗಾರು ದಾನ ಕೊಡು, ಉಪಯೋಗ ಆಗೋದಾದರೆ ಆಗಲಿ ಅನ್ನುವಾಗ ಎಲ್ಲರೆದುರು ಕೇಳ್ತಾ ಇದ್ದಾನಲ್ಲ ಅಂತ ಸಿಟ್ಟಿನಿಂದ ಏನು ಮಾಡಿದ್ದಾನೆ ವಾದಶ್ರವಸ್ಸು, ನಿನ್ನನ್ನು ಮೃತ್ಯುವಿಗೆ ಕೊಟ್ಟಿದ್ದೇನೆ, ಯಮನಿಗೆ ಕೊಟ್ಟಿದ್ದೇನೆ, ಅಲ್ಲಿಗೆ ಹೋಗು ಅಂತ ಹೇಳಿಬಿಟ್ಟ. ಹೇಳಿದಾಗ ನಚಿಕೇತ ಅದಕ್ಕೂ ತಯಾರಿದ್ದ, ಅವನು ಸಿಟ್ಟುಗೊಳ್ಳಿಲ್ಲ. ಅಪ್ಪ, ನಾನು ಯಮನತ್ರ ಹೋಗ್ತೇನೆ, ನನ್ನನ್ನು ಯಾರಿಗಾದರೂ ಉಪಯೋಗವಾಗಿ ದಾನ ಕೊಡು ಅಂತ ಹೇಳಿದೆ, ನೀನು ಯಮನಿಗೆ ಕೊಟ್ಟಿದ್ದೀಯಾ? ಯಮನ ಹತ್ರ ಈಗಾಗಲೇ ನೂರಾರು ದೂತರು ಇರ್ತಾರೆ, ಅವರು ಅವರ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವ್ರಾಗ್ತಾರೆ. ಆದ್ದರಿಂದ ನನ್ನನ್ನು ಕೊಟ್ಟಿದ್ದರಿಂದ ಅವನಿಗೇನು ಲಾಭ ಆಯಿತು? ನಾವಿದನ್ನು ಯಾವತ್ತೂ ಕೂಡ ಯೋಚನೆ ಮಾಡಬೇಕು. ನಮ್ಮಿಂದ ಯಾರಿಗಾದರೂ ಉಪಯೋಗ ಆಯಿತಾ ಇಲ್ವಾ? ಉಪಯೋಗ ಆದರೆ ಅವತ್ತಿನ ದಿನ ಆ ಜೀವನ ವಿಧಾನ ಸಾರ್ಥಕ, ಇಲ್ಲದೇ ಇದ್ದರೆ ಪ್ರಾಣಿ ಪಕ್ಷಿಗಳು ಬದುಕಿರುತ್ತವೆ. ಆದ್ದರಿಂದ ನನ್ನಿಂದ ಏನು ಉಪಯೋಗ ಯಮನಿಗಿದೆ ನನಗಂತೂ ಗೊತ್ತಾಗ್ತಿಲ್ಲ, ಆದರೆ ನಿನ್ನ ಮಾತನ್ನು ನಾನು ಗೌರವಿಸ್ತೀನಿ ಅಂತ ಹೇಳಿ ಯಮನ ಬಳಿಗೆ ಹೋಗ್ತಾನೆ. ಅಂದರೆ ಕಾಟಕೋಪನ ನಾವು ಕಲಿಯಬೇಕಾದ ಸಂಗತಿ ಅಂದರೆ ಶ್ರದ್ಧೆ ಇರಬೇಕು, ಕಾಟಾಚಾರಕ್ಕಾಗಿ ದಾನ ಮಾಡಬಾರದು ಅನ್ನೋ ಒಂದಂಶ. ಮತ್ತೆ ಆ ಶ್ರದ್ಧೆ ಇದ್ದರೆ ನಾವೇ ದೇವತೆಗಳ ಬಳಿಗೆ ಹೋಗ್ತೇವೆ, ಇದು ಎರಡನೇ ಅಂಶ. ಒಳ್ಳೆ ಶ್ರದ್ಧೆ ಇರುವವನು ತಾನಾಗೇ ದೇವಸ್ಥಾನಕ್ಕೆ ಬರ್ತಾನೆ, ಎರಡನೇ ಅಂಶ. ಮತ್ತೆ ಮೂರನೇ ಅಂಶ, ಅವನು ಬಂದಿದ್ದಾನೆ, ಯಮ ಸಿಗಲಿಲ್ಲ, ಸಿಗಲಿಲ್ಲ ಅಂದ್ಬಿಟ್ಟು ಅವನು ವಾಪಸ್ಸು ಬರುವವನಲ್ಲ. ಮೂರು ದಿನ ಉಪವಾಸ ಇದ್ದಾನೆ. ಮೂರು ದಿವಸ ಉಪವಾಸ ಇದ್ದದ್ರಿಂದ ಬ್ರಹ್ಮಜ್ಞಾನ ಬಯಸುವವನು ಅತಿಥಿಯಾದವನು ಉಪವಾಸ ಇದ್ದರೆ ಇದ್ರೆ ಇರಲಿ ಬಿಡು ಅಂತ ಯಜಮಾನ ಉದಾಸೀನ ಮಾಡಿದರೆ ಅವನ ಪುಣ್ಯವೆಲ್ಲ ನಾಶ ಆಗತ್ತೆ. ಹಾಗಾಗಬಾರ್ದು ಅಂದರೆ ನಾನು ಏನಾದರೂ ಇವನ್ನ ಸಮಾಧಾನಗೊಳಿಸಬೇಕು ಅಂತ ಯಮ ತಿಸ್ರೋ ರಾತ್ಸೀಹಿ ಯದವಾತ್ಸೀಹಿ, ನೀನು ಮೂರು ರಾತ್ರಿ ಇಲ್ಲಿ ವಾಸವಾಗಿದ್ದೀಯಾ, ಅದಕ್ಕೆ ನಾನು ನಿನಗೆ ಮೂರು ವರಗಳನ್ನು ಕೊಡ್ತೇನೆ ಅಂತಾನೆ. ಅಂದರೆ ಮೂರನೇ ಅಂಶ, ನಾವು ಶ್ರದ್ಧೆಯಿಂದ ಇರಬೇಕು. ಮತ್ತು ಅಷ್ಟೇ ಅಲ್ಲ, ಅದೇ ರೀತಿಯಾಗಿ ನಾವು ದೇವತಾ ಸಾನ್ನಿಧ್ಯಕ್ಕೆ ಹೋಗುವ ಒಂದು ಅಭ್ಯಾಸವನ್ನು ಬೆಳೆಸ್ಕೊಳ್ಬೇಕು. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ನಾವು ಏನು ಮಾಡಬೇಕಂದ್ರೆ ದೇವತೆಗಳಿಗಾಗಿ ಉಪವಾಸ ಇರೋದನ್ನು ಕಲ್ತ್ಕೊಳ್ಬೇಕು.
ಅಷ್ಟೇ ಆಗಿ ವಾಪಸ್ಸು ಬಂದ್ಬಿಟ್ರೆ ಅದು ಒಂದು ಪ್ರಯಾಣ ಅನ್ನಿಸ್ಕೊಳ್ತಾ ಇತ್ತು ಅಥವಾ ಪ್ರಯಾಸ ಅನ್ನಿಸ್ಕೋತಾ ಇತ್ತು. ಆದರೆ ಅವನು ದೇವರಿಂದ ಜ್ಞಾನ ಪಡ್ಕೊಂಡೇ ಬರ್ತೇನೆ, ಅನುಗ್ರಹ ಪಡ್ಕೊಂಡೇ ಬರ್ತೀನಿ ಅನ್ನೋದ್ರಿಂದ ಅದು ಪ್ರಯಾಣ ಅಂತ ಅನ್ನಿಸ್ಕೊಳ್ಳಿಲ್ಲ, ತೀರ್ಥಯಾತ್ರೆ ಅಂತ ಅನ್ನಿಸ್ಕೋತು. ಹೋಗಿ ಮೂರು ದಿವಸ ಉಪವಾಸ ಇದ್ದ. ಯಮ ಮೂರು ವರಗಳನ್ನು ಕೇಳು ಅಂದಾಗ ಮೊದಲನೇ ವರದಿಂದ ಅವನು ಹೇಳ್ತಾ ಇದ್ದಾನೆ, ನಾನು ತಂದೆಯ ಜೊತೆ ವಾದ ಮಾಡಿ ಅವರಿಗೆ ಬೇಸರಪಡಿಸಿ ಇಲ್ಲಿಗೆ ಬಂದಿರತಕ್ಕಂಥವನಾಗಿದ್ದೇನೇನೋ, ಅದಕ್ಕೆ ನನ್ನ ತಂದೆ ಬೇಸರಗೊಳ್ಳಬಾರ್ದು. ಅಂದರೆ ಯಮನಿಂದ ಒಬ್ಬ ನಿಜವಾದ ಸಾಧಕ ಬಯಸೋದು ಏನು ಅಂದರೆ ತಂದೆ ತಾಯಿಗಳಿಗೆ ಬೇಸರವಾಗದಂತೆ ಮಕ್ಕಳು ನಡ್ಕೊಳ್ಬೇಕು. ಎಷ್ಟೋ ಸತಿ ಬೇಸರ ಆಗತ್ತೆ, ಆದರೂ ಅದನ್ನು ತಿದ್ದುಕೊಳ್ಳುವ ಪ್ರಯತ್ನ ಪಡ್ತಾ ಆಗಾಗ ಅವರನ್ನು ಸಮಾಧಾನ ಪಡಿಸ್ತಾ ಇರತಕ್ಕಂಥದ್ದಾಗಬೇಕು. ಇದನ್ನು ಯಮನ ಬಳಿಯಲ್ಲಿ ನಚಿಕೇತ ಕೇಳ್ತಾ ಇರ್ತಕ್ಕಂಥವನಾಗಿದ್ದಾನೆ. ಎರಡನೆಯ ವರದಿಂದ ಸ್ವರ್ಗಲೋಕಕ್ಕೆ ಕಾರಣವಾದ ಅಗ್ನಿಯ ಉಪಾಸನೆ ಏನಿದೆ ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ತಾ ಇರ್ತಕ್ಕಂಥವನಾಗ್ತಾನೆ. ಮೂರನೇ ವರದಿಂದ ಮುಕ್ತ ನಿಯಾಮಕನಾದ ಭಗವಂತನ ಸ್ವರೂಪವನ್ನು ಕೇಳ್ತಾ ಇರ್ತಕ್ಕಂಥವನಾಗಿದ್ದಾನೆ. ಆ ಸಂದರ್ಭದಲ್ಲಿ ಯಮ ಶ್ಲೋಕವನ್ನು ಹೇಳ್ತಾನೆ, ನ ತತ್ರ ಸೂರ್ಯೋ ಭಾತಿ ನ ಚಂದ್ರತಾರಕಂ ನೇಮಾ ವಿದ್ಯುತೋ ಭಾಂತಿ ಕುತೋಯಮಗ್ನಿಃ ತಸ್ಯ ಭಾಸಾ ಸರ್ವಮಿದಂ ವಿಭಾತಿ ಅಂತ ಹೇಳಿ ಉಪದೇಶವನ್ನು ಮಾಡ್ತಾ ಇದ್ದಾನೆ. ನಚಿಕೇತ, ಯಾವುದೋ ಒಂದು ವಸ್ತು ಇದೆ, ಆ ವಸ್ತು ಕಾಣಿಸ್ತಾ ಇಲ್ಲ, ಹುಡುಕ್ತಾ ಇದ್ದೇವೆ ಅನ್ನುವಾಗ ತುಂಬ ಕತ್ಲೆ ಇದ್ದರೆ ಆ ವಸ್ತುವನ್ನು ಹುಡುಕಕ್ಕಾಗತ್ತಾ? ಮಂಚದ ಕೆಳಗಡೆ ಯಾವುದೋ ವಸ್ತು ಬಿದ್ದಿದೆ, ಸ್ಕ್ರೂ ಡ್ರೈವರು ಯಾವುದೋ ಒಂದು ಬಿದ್ದಿದೆ, ಅದನ್ನು ಹುಡುಕಬೇಕಂದ್ರೆ ಮಂಚದ ಕೆಳಗಡೆ ಹೇಗೆ ಹುಡುಕಕ್ಕಾಗತ್ತೆ? ಟಾರ್ಚ್ ಇಟ್ಕೊಂಡು, ಅಂದರೆ ಮೊಬೈಲ್ ಟಾರ್ಚ್ ಇಟ್ಕೊಂಡು ಅದರ ಬೆಳಕಿನಲ್ಲಿ ಹುಡುಕಿದ್ರೆ ಆ ಕತ್ತಲೆಯಲ್ಲಿ ಎಲ್ಲೋ ಅಡಗಿ ಹೋಗಿರುವ ವಸ್ತು ಏನಿದೆ ಅದು ಸಿಗತ್ತೆ. ಅದಕ್ಕಿಂತ ಸ್ವಲ್ಪ ಸ್ಥೂಲವಾದ ವಸ್ತು, ಮನೆಯಲ್ಲಿರೋ ವಸ್ತು ಏನಾದರೂ ಕಾಣಲಿಲ್ಲ ಅಂದರೆ ಮನೆಯಲ್ಲಿ ಆ the light, electric light on ಮಾಡಿ ಆ ವಸ್ತುವನ್ನು ಹುಡುಕಿದ್ರೆ ಆ ವಸ್ತು ಸಿಗತ್ತೆ. ಅಥವಾ ದೀಪದ ಬೆಳಗಿನಲ್ಲಿ ಆ ಕತ್ತಲೆಯಲ್ಲಿ ಅಡಗಿದ್ದ ವಸ್ತುವಿನ ಪರಿಚಯ ಆಗತ್ತೆ, ನಾವು ಆ ವಸ್ತುವನ್ನು ಪಡ್ಕೊಳ್ತೇವೆ. ಅಂದರೆ ದೀಪ ಇದ್ದರೆ, ಅದರಿಂದ ಬೆಳಕು ಬರ್ತಾ ಇದ್ದರೆ ಆ ವಸ್ತುವನ್ನು ನಾವು ಪಡೆದುಕೊಂಡು ಅದರ ಸ್ವರೂಪವನ್ನು ತಿಳ್ಕೊಳ್ಬಹುದು. ನಚಿಕೇತ, ಆ ದೀಪಕ್ಕೆ ಎಣ್ಣೆ ಹಾಕ್ತಾ ಇರಬೇಕು, ಆಗಾಗ್ಗೆ ಬತ್ತಿಯನ್ನೂ ಸರಿ ಮಾಡ್ತಾ ಇರಬೇಕು. ಅದ್ರ ಜೊತೆ ಏನಂದರೆ ಫ್ಯಾನ್ ಮೊದಲಾದವುಗಳ ಗಾಳಿ ಜೋರಾಗಿ ಬೀಸ್ತಾ ಇರಬಾರ್ದು. ಇಷ್ಟಿದ್ರೆ ದೀಪ ಉರಿಯುತ್ತೆ. ಇದಕ್ಕಿಂತ ಎಲೆಕ್ಟ್ರಿಸಿಟಿನೇ ವಾಸಿ ಅಂತ ನಾವು ಅಂದ್ಕೊಂಡ್ರೂ ಕೂಡ ಅದು ಪವರ್ ಕಟ್ಟಾಗ್ಬಿಡ್ತು ಅಂತಂದರೆ ಆ ದೀಪ ಇದ್ದೂ ಇಲ್ಲದಂತಾಗ್ಬಿಡುತ್ತೆ. ಈ ಎಲ್ಲಕ್ಕಿಂತ ಎಂದೂ ಆರದ, ಎಣ್ಣೆಯೂ ಬೇಕಾಗದ, ಗಾಳಿ ಬಂದರೂ ಆಚೀಚೆ ಅಲುಗದ, ಮತ್ತೆ ಬತ್ತಿಯ ಅಪೇಕ್ಷೆಯೇ ಇಲ್ಲದ ನಮ್ಮ ಮನೆಯನ್ಯಾಕೆ, ಇಡೀ ಊರನ್ನ, ಇಡೀ ನಗರವನ್ನ, ಇಡೀ ಭೂಮಂಡಲವನ್ನೇ ಬೆಳಗುವ ದೊಡ್ಡ ದೀಪ ಯಾವುದು ಗೊತ್ತಾ ನಚಿಕೇತ? ಸೂರ್ಯ. ಇಡೀ ಪ್ರಪಂಚವನ್ನೇ ಬೆಳಗುತ್ತಾ ಇರ್ತಕ್ಕಂಥವನಾಗ್ತಾನೆ ಸೂರ್ಯ. ಆ ಸೂರ್ಯನ ಸೌರಶಕ್ತಿ ಏನಿದೆ ಅದು ಯಾವತ್ತೂ ಕೂಡ ಕುಗ್ಗುವುದಿಲ್ಲ. ಎಲ್ಲ ಕಡೆಯೂ ಈಗ ಸೌರಶಕ್ತಿಯನ್ನು ಬ ಬಳಸಿಕೊಂಡು ಎಲ್ಲ ರೀತಿಯ ಬೆಳಕಿನ ಪ್ರಯೋಜನಗಳನ್ನೆಲ್ಲ ಪಡೆಯುತ್ತಾ ಇದ್ದಾರೆ. ಆದರೆ ಒಂದು ಸತ್ಯ ನಚಿಕೇತ, ನ ತತ್ರ ಸೂರ್ಯೋ ಭಾತಿ, ಅಂತಹ ಜಗತ್ತನ್ನೇ ಬೆಳಗುವ, ಆ ಮೂಲೆ ಮೂಲೆಗಳಲ್ಲೂ ತನ್ನ ಪ್ರಕಾಶದಿಂದ ಆ ಚಟುವಟಿಕೆಯನ್ನು ಉದ್ಬೋಧಿಸುವ ಆ ಸೂರ್ಯನೂ ಕೂಡ ಈ ಅಡಗಿದ ಭಗವಂತ ಏನಿದ್ದಾನೆ ಅವನ ಮಹಿಮೆಯನ್ನು ತಿಳಿಸಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾನೆ. ಉಳಿದೋರ್ ಮಾತಾದರೆ ಹೊಗಳಿಕೆ ಅನ್ಬೋದು. ಯಮ ಪುಣ್ಯ ಪಾಪಗಳ ಜಡ್ಜ್ ಆಗಿದ್ದಾನೆ. ಎಲ್ಲಕ್ಕೂ ಮಿಗಿಲಾಗಿ ನಚಿಕೇತನಿಗೆ ಉಪದೇಶ ಮಾಡುವ ಟೀಚರ್ ಆಗಿದ್ದಾನೆ. ಮತ್ತು ಅದಕ್ಕೂ ಮಿಗಿಲಾಗಿ ಸೂ ಯಮ ಏನಿದ್ದಾನೆ ಅವನು ಸೂರ್ಯನ ಮಗನಾಗಿರ್ತಕ್ಕಂಥವನಾಗಿದ್ದಾನೆ. ಆದ್ದರಿಂದ ಸೂರ್ಯನ ಬಗ್ಗೆ ಯಮನ ಮಾತಿಗೆ ತುಂಬ ತೂಕ ಇದೆ. ಆದ್ದರಿಂದ ನಾನು ಸೂರ್ಯನನ್ನ ತಂದೆಯಾಗಿ ನೋಡಿದ್ದೇನೆ, ಜಗತ್ತಿನ ಬೆಳಗುವ ಶಕ್ತಿಯಾಗಿ ನೋಡಿದ್ದೇನೆ, ನ್ಯಾಯಾಧೀಶನಾಗಿ ಪುಣ್ಯಪಾಪಿಗಳ ಅರಿವುಳ್ಳವನಾಗಿ ನಾನು ನೋಡಿದ್ದೇನೆ, ನಿನಗೆ ಅಧ್ಯಾಪಕನಾಗೂ ನಾನು ಗಮನಿಸಿದ್ದೇನೆ. ಆದ್ದರಿಂದ ಸೂರ್ಯ ಈ ಭಗವತ್ ತತ್ವವನ್ನು ಬೆಳಗಲಾರ ಅಂತ ಹೇಳ್ತಾನೆ. ಪ್ರಾಯಶಃ ಹಾಗೆ ಯಮ ಹೇಳುವಾಗ ಸೂರ್ಯನ ಅವತಾರವಾಗಿರ್ತಕ್ಕಂಥ ಸುಗ್ರೀವ ಭಗವಂತನ ಮೊದ್ಮೊದಲು ಅರ್ಥ ಮಾಡಿಕೊಳ್ಳದೆ ಎಡವರಿಸಿದ, ರಾಮನನ್ನೇ ಇನ್ನೊಂದು ಬಾರಿ ಪರೀಕ್ಷೆಗೆ ಒಳಪಡಿಸಿದ ಅನ್ನೋ ಘಟನೆ. ಸೂರ್ಯನ ಅವತಾರಿಯಾದ ಕರ್ಣ ಕೃಷ್ಣನು ಅವತಾರ ಮಾಡಿದಾಗ ಅವನನ್ನು ಅರ್ಥ ಮಾಡಿಕೊಳ್ಳಲಿಲ್ವಲ್ಲ ಅನ್ನೋ ಘಟನೆ ಏನಿದೆ ಇದು ಕೂಡ ನಮ್ಮ ಮನಸ್ಸಿನಲ್ಲಿ ನಿಲ್ಲಬೇಕು. ಅಂತೂ ಸೂರ್ಯನು ಆ ಭಗವಂತನನ್ನ ಅರ್ಥ ಮಾಡಿಕೊಳ್ಳಲಿಲ್ಲ. ಹಾಗೆ ಇನ್ನೊಂದು ಶಕ್ತಿ ಇದೆ, ಸೌರಶಕ್ತಿಯಂತೆ ಚಾಂದ್ರ ಶಕ್ತಿ, ಅಂದರೆ ಚಂದ್ರನ ಶಕ್ತಿ ಇರ್ತಕ್ಕಂಥದ್ದಾಗಿದೆ. ಆ ಚಂದ್ರ ಇದ್ದಾನಲ್ಲ, ಅವನು ಶೀತಲ ಕಿರಣಗಳ ಒಡೆಯ.
ಮಹತ್ತರವಾಗಿರ್ತಕ್ಕಂಥ ವ್ಯಕ್ತಿ. ಇನ್ನೂ ಹೇಳೋದಾದರೆ ಮನಸ್ಸಿಗೆ ಒಂದರ್ಥದಲ್ಲಿ ನಿಯಾಮಕನಾಗಿ ಇರ್ತಕ್ಕಂಥ ಅವನು ಚಂದ್ರ. ಯಾವುದೋ ಒಂದು ವಸ್ತುವನ್ನ, ಮೊಗ್ಗನ್ನ ಹೂವಾಗಿ ಅರಳಲು ಸೂರ್ಯ ಸಹಕಾರ ಮಾಡ್ತಾನೆ. ಆದರೆ ಆ ಅರಳಿದ ಹೂವು ಬಾಡದಿರಲು ಚಂದ್ರ ಆ ಶೀತಲ ಕಿರಣವಾಗಿ ಫ್ರಿಡ್ಜಲ್ಲೋ ಇನ್ನೊಂದು ರೂಪದಲ್ಲೋ ಶೀತಲ ವಾತಾವರಣವನ್ನು ನಿರ್ಮಾಣ ಮಾಡಿ ಅದನ್ನು ರಕ್ಷಣೆ ಮಾಡ್ತಾ ಇರ್ತಕ್ಕಂಥವನಾಗ್ತಾನೆ. ಆದ್ದರಿಂದ ಆ ಶೀತಲ ಶಕ್ತಿ ಏನಿದೆ ಅದು ಕೂಡ ದೊಡ್ಡದಾಗಿರ್ತಕ್ಕಂಥದ್ದಾಗಿದೆ. ಅದಕ್ಕೆ ನಿಯಾಮಕನಾದ ಚಂದ್ರ ಏನಿದ್ದಾನೆ ಆ ಚಂದ್ರನು ಭಗವಂತನ ಬೆಳಗಲಾರ. ಫ್ರಿಡ್ಜಿಂದ ಆಗದೇ ಇರೋ ಕೆಲಸಗಳೇ ಇಲ್ಲ, ಅಷ್ಟೆಲ್ಲ ವ್ಯಾಪಕವಾದ ಕೆಲಸಗಳಾಗತ್ತೆ. ಆ ಶೀತಲ ಕಿರಣಕ್ಕೆ ಅಧಿಪತಿಯಾದ ಚಂದ್ರ ಏನಿದ್ದಾನೆ ಅವನೂ ದೇವರ ಸ್ವರೂಪ ತಿಳಿಸಕ್ಕಾಗಿಲ್ಲ. ತಿಳಿಸಕ್ಕಾಗೋದಾಗಿದ್ದರೆ ರಾಜಸೂಯ ಯಾಗ ಮಾಡಿದ ಚಂದ್ರ ನಾನು ಯಾಗ ಮಾಡಿದೆ ಅಂತ ಅಹಂಕಾರ ಪಡ್ತಾ ಇರಲಿಲ್ಲ. ಅಥವಾ ಅವನು ಗಣಪತಿಯನ್ನ ನೋಡಿ ಗಣಪತಿ ಇಲಿಯ ಮೇಲೆ ಕೂತ್ಕೊಂಡು ಹೋಗ್ತಾ ಬೀಳ್ತಾ ಇದ್ದದ್ದನ್ನು ನೋಡಿ ಅವನ ಅಹಂಕಾರದಿಂದ ಕೆಟ್ಟ ನಗೆಯನ್ನು ಬೀರಿ ಶಾಪವನ್ನು ತಂದುಕೊಳ್ತಾ ಇರಲಿಲ್ಲ. ಅಂದ ಮೇಲೆ ಅವನು ಕೂಡ ಭಗವಂತನನ್ನ ಪೂರ್ಣ ಪ್ರಮಾಣದಲ್ಲಿ ಅರಿಯಲಾರ ಅಂತಾಯಿತು. ನಚಿಕೇತ, ಈಗಿನ ವಿಜ್ಞಾನ ಹೇಳ್ತಾ ಇದೆ, ಸೂರ್ಯ ಅಥವಾ ಉಪಗ್ರಹವಾಗಿರುವ ಈ ಚಂದ್ರ ಅಷ್ಟೇ ಯಾಕೆ, ಅದಕ್ಕಿಂತ ದೂರದಲ್ಲಿರುವ ನಕ್ಷತ್ರಗಳು ಇನ್ನೂ ಬೆಳಕಿನ ದೊಡ್ಡ ದೊಡ್ಡ ಪುಂಜಗಳಾಗಿ ಇರ್ತಕ್ಕಂಥದ್ದಾಗಿದೆ. ಸೂರ್ಯ ನಮಗೆ ಹತ್ತಿರದಲ್ಲಿರುವುದರಿಂದ ಅವನ ಪ್ರತಾಪ ನಮಗೆ ತಡೆಯಲಾಗದಷ್ಟು ಅಂತ ಅನ್ನಿಸ್ತಾ ಇದೆ. ಆದರೆ ಆ ನಕ್ಷತ್ರಗಳು ಇನ್ ಅಂದರೆ ಅವುಗಳೆಲ್ಲ ದೊಡ್ಡ ಬೆಳಕಿನ ಪುಂಜಗಳಾಗಿ ದೂರದಲ್ಲಿರೋದ್ರಿಂದ ಅದರ ಬೆಳಕಿನ ಅನುಭವ ನಮಗೆ ಬರಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ನಚಿಕೇತ, ಅವು ಜನರಿಗೆ ದೂರ ಇದ್ರೂ ಭೂಮಂಡಲಕ್ಕೆ ದೂರ ಇದ್ದರೂ ನನಗೆ ಹತ್ತಿರ ಇದೆ. ನಾನು ಅದನ್ನು ಅಧ್ಯಯನ ಮಾಡಿದ್ದೇನೆ. ಆ ಯಾವ ನಕ್ಷತ್ರಗಳು ಆ ಭಗವಂತನನ್ನು ಬೆಳಗಲಾರವು. ಯಾಕೆ ಅಂದರೆ ಭಗವಂತನ ಬೆಳಕು ಅನ್ನೋದು ಅದು ತುಂಬ ದೊಡ್ಡದಾಗಿರ್ತಕ್ಕಂಥದ್ದಾಗಿದೆ. ತೌಸಂಡ್ ಕ್ಯಾಂಡ್ಲ್ ಬಲ್ಪನ್ನು ಯಾವುದೋ ಸೀರಿಯಲ್ ಸೆಟ್ ಬೆಳಕಕ್ಕಾಗತ್ತಾ? ಆಗಲ್ಲ. ಹಾಗೆ ಭಗವಂತನು ಅಪಾರವಾಗಿರ್ತಕ್ಕಂಥ ಜ್ಞಾನಮಯನಾಗಿರ್ತಕ್ಕಂಥವನಾಗಿದ್ದಾನೆ. ಅವನ ಸ್ವರೂಪವನ್ನು ಈ ನಕ್ಷತ್ರಗಳೇನಿದೆ ಅದೂ ತೋರಿಸಲಾರವು. ಅಂದಮೇಲೆ ನ ತತ್ರ ಸೂರ್ಯೋಭಾತಿ ನ ಚಂದ್ರ ತಾರಕಂ. ಚಂದ್ರಗಳಾಗಲಿ ನಕ್ಷತ್ರಗಳಾಗಲಿ ಸೂರ್ಯಗಳಾಗಲಿ ಏನು ಬೆಳಕಿನ ಪುಂಜಗಳು ಅಂತ ಏನಿದೆ ಇದು ಯಾವುದು ಕೂಡ ಆ ಭಗವಂತನನ್ನು ತಿಳಿಸಲಾರವು. ಇನ್ನೊಂದು ಮಿಂಚು, ಆ ಮಿಂಚು ಇಪ್ಪತ್ತು ಕಿಲೋಮೀಟರ್ ದೂರ ಪಠಾರಂತ ಸಿಡಿಲು ಹೊಡೆದಾಗ ಹೊಡೆಯುತ್ತಾ ಇರ್ತಕ್ಕಂಥದ್ದಾಗುತ್ತದೆ. ಅದು ಹೊಡೆದರೆ ಕಾಡಿಗೆ ಮೇಲೆ ಬಿದ್ದರೆ ಕಾಡ್ಗಿಚ್ಚಾಗಿ ಕಾಡುಗಳು ಕಿಲೋಮೀಟರ್ ಗಟ್ಟಲೆ ಬರಬರನೆ ಸುಟ್ಟು ಹೋಗುತ್ತದೆ. ಮನುಷ್ಯರ ಮೇಲೆ ಬಡಿದರಂತೂ ಮನುಷ್ಯರು ಅಲ್ಲೇ ಸಾಯ್ತಾ ಇರ್ತಕ್ಕಂಥವರಾಗ್ತಾರೆ. ಅಷ್ಟು ವೇಗ ಮತ್ತೆ ಬೆಳಕು ಮತ್ತೆ ಪ್ರತಾಪ ಮೂರರ ಸಮಷ್ಟಿಯಾಗಿರ್ತಕ್ಕಂಥವುಗಳೇನಿದೆ ಆ ಮಿಂಚುಗಳು ಸಿಡಿಲುಗಳು ಒಂದಲ್ಲ ಎರಡಲ್ಲ ಗುಂಪು ಕಟ್ಟಿಕೊಂಡು ಬಂದರೂ ಅವು ಭಗವಂತನನ್ನು ತೋರಿಸಲಾರವು.
ಅವುಗಳಿಗೆ ಆ ಭಗವಂತನ ಬೆಳಗುವ ಸಾಮರ್ಥ್ಯ ಇಲ್ಲ. ಅವಕ್ಕೆ ವೇಗ ಇದೆ, ಒಗ್ಗಟ್ಟಿದೆ, ಪ್ರತಾಪ ಇದೆ. ಆದರೆ ಭಗವಂತನು ಇವುಗಳಿಗಿಂತ ವಿಲಕ್ಷಣನಾಗಿ ಅಪ್ರಾಕೃತನಾಗಿ ಇದ್ದಾನೆ. ಆದ್ದರಿಂದ ಇವುಗಳು ಕೂಡ ಆ ಭಗವಂತನನ್ನು ಬೆಳಗಲಾರವು. ನಚಿಕೇತ, ವಿದ್ಯುತ್ ಅಂದರೆ ಕೇವಲ ಮಿಂಚು ಸಿಡಿಲುಗಳಲ್ಲ. ವಿತ್ ಅಂದರೆ ಜ್ಞಾನ, ಯುತ ಅಂದರೆ ಅದರಿಂದ ಕೂಡಿರುವುದು, ಅಂದರೆ ಜ್ಞಾನದಿಂದ ಕೂಡಿರುವುದು. ನೇಮ ವಿದ್ಯುತೋ ಭಾಂತಿ ಅಂದರೆ ವಿತ್ ವಿದ್ಯುತ್ ಜ್ಞಾನದಿಂದ ಕೂಡಿದ್ದು, ಅಂದರೆ ಸದಾ ಜ್ಞಾನದಿಂದ ಕೂಡಿರುವ ಭಾರತೀ ದೇವಿಯವರಾಗಲಿ. ನೇಮ ಇಮಾಹ ವಿದ್ಯುತಾಹ ಅಂದರೆ ಈ ಪರಶುಕ್ಲತ್ರಯರು, ಭಾರತೀ ದೇವಿ, ಸರಸ್ವತೀ ದೇವಿ, ಬ್ರಹ್ಮ, ವಾಯು, ಲಕ್ಷ್ಮಿ, ಇವರು ಯಾರು ಯಾರೇ ಆಗಲಿ, ಇವರು ಜ್ಞಾನದ ಅತಿಶಯವಾದ ಪುಂಜ. ಆದರೂ ಕೂಡ ಇವರು ಕೂಡ ಆ ಭಗವಂತನನ್ನ ಪರಿಪೂರ್ಣವಾಗಿ ಬೆಳಗಿಸಿ ಇನ್ನು ಮುಗಿಯಿತು ಭಗವಂತನ ಕಥೆ ಎಂದು ಹೇಳುವಂತಿಲ್ಲ. ನಚಿಕೇತ, ಪಿ ಹೆಚ್ ಡಿ ಮಾಡಿದವರೇ ಇದ್ರ ಬಗ್ಗೆ ಹೇಳಕ್ಕಾಗಲ್ಲ ಅಂದರೆ ಪ್ರೈಮರಿ ಕ್ಲಾಸಲ್ಲಿರೋರು ಇದ್ರ ಬಗ್ಗೆ ಹೇಳಕ್ಕಾಗತ್ತಾ? ಪಿ ಹೆಚ್ ಡಿ ಅಂತಿರುವ ಪರಶುಕ್ಲತ್ರೆಯರೇ ಭಗವಂತನ ಮಹಿಮೆಯನ್ನ ಪೂರ ವರ್ಣನೆ ಮಾಡಲಿಕ್ಕಾಗಿಲ್ಲ. ಇನ್ನು ಪ್ರೈಮರಿ ಅಂದರೆ ವಿಷ್ಣುರ್ವೈ ಅಗ್ನಿರ್ವೈ ದೇವಾನಾಂ ಅವಮಃ ವಿಷ್ಣು ಪರಮಃ ಅಂತ ಹೇಳಿದಂತೆ ದೇವತೆಗಳಲ್ಲಿ ಅವಮನಾಗಿರ್ತಕ್ಕಂಥ ಅಗ್ನಿ, ಅಂದರೆ ಕನಿಷ್ಠನಾಗಿರ್ತಕ್ಕಂಥ ಅಗ್ನಿ, ಅವನು ಭಗವಂತನನ್ನು ತಿಳಿಸಕ್ಕಾಗತ್ತಾ? ಆಗೋದಿಲ್ಲ. ಹಾಗಂತ ಅಗ್ನಿಯನ್ನು ಕಮ್ಮಿ ಅಂತ ಹೇಳೋ ಹಾಗಿಲ್ಲ. ಅವನು ವಸ್ತುಗಳ ಪ್ರದರ್ಶನವನ್ನು ಮಾಡ್ತಾ ಇರ್ತಕ್ಕಂಥವನಾಗ್ತಾನೆ. ಅಷ್ಟೇ ಅಲ್ಲ, ಇಪ್ಪತ್ನಾಲ್ಕು ಗಂಟೆ ನಾವು ಕೊಡುವ ಆಹುತಿ ಏನಿದೆ, ಎಲ್ಲೆಲ್ಲಿ ಬೇರೆ ಬೇರೆ ಕಾಲದಲ್ಲಿ, ಬೇರೆ ಬೇರೆ ಜಗತ್ತಿನಲ್ಲಿ, ಬೇರೆ ಬೇರೆ ಭೂಮಂಡದ ಪ್ರದೇಶಗಳಲ್ಲಿ ಏನೇನು ಆಹುತಿ ಕೊಡ್ತಾರೆ ಅದನ್ನೆಲ್ಲ ದೇವತೆಗಳಿಗೆ ಒಯ್ಯುವ ದೇವದೂತ ಹವ್ಯವಾಹನ ಅನ್ನಿಸಿಕೊಂಡಿರ್ತಕ್ಕಂಥ ಅಗ್ನಿ. ಅವನ ಪರಾಕ್ರಮ ಅಪಾರವಾಗಿರ್ತಕ್ಕಂಥದ್ದಾಗಿದೆ. ಹಸಿಯಾದ ತರಕಾರಿಗಳನ್ನು ಬೇಯಿಸ್ತಾನೆ, ಬೆಂದ ಧಾನ್ಯಗಳನ್ನು ಮತ್ತಷ್ಟು ಬೇಯಿಸ್ತಾನೆ. ಒಳಗೆ ಇದ್ದು ಆ ಬೆಂದಿರುವ ಅನ್ನವನ್ನು ಜೀರ್ಣವಾಗುವ ಹಾಗೆ ಮಾಡ್ತಾ ಇರ್ತಕ್ಕಂಥವನಾಗ್ತಾನೆ. ಏನು ಅಗ್ನಿಯ ಪರಾಕ್ರಮ! ಶ್ರೇಷ್ಠ ಲೋಹವಾದ ಚಿನ್ನವನ್ನು ಕೂಡ ಇನ್ನೂ ಪರಿಶುದ್ಧವನ್ನಾಗಿ ಮಾಡಿ ಅಪರಂಜೆಯನ್ನಾಗಿ ಮಾಡ್ತಕ್ಕಂಥವನು ಅಗ್ನಿ. ಅಂದರೆ ಅಗ್ನಿಗೆ ಇಷ್ಟು ಶುದ್ಧೀಕರಿಸುವ ಶಕ್ತಿ ಇರ್ತಕ್ಕಂಥದ್ದಾಗಿದೆ. ಇಷ್ಟಾದರೂ ಅವನೂ ಕೂಡ ಆ ಭಗವಂತನನ್ನು ಬೆಳಗಲಾರ. ಈ ಅಗ್ನಿಯಲ್ಲಿ ಭಗವಂತನ ಬೆಳಗ್ಗೆ ಬೆಳಗಿಯಾನು. ಆದ್ದರಿಂದ ಭಗವಂತನ ವ್ಯಕ್ತಿತ್ವ ಅನ್ನುವುದು ತುಂಬ ದೊಡ್ಡದು. ತಮೇವ ಭಾಂತಂ ಅನುಭಾತಿ ಸರ್ವಂ. ಅವೆಲ್ಲ ಬೆಳಗುತ್ತಿವೆ. ಸೂರ್ಯ, ಚಂದ್ರ, ನಕ್ಷತ್ರ, ಮಿಂಚುಗಳು, ಈ ದೀಪ ಎಲ್ಲ ಬೆಳಗುತ್ತಿದೆ. ಮನೆಯಲ್ಲಿರುವ ದೀಪಗಳು, ಝೀರೋ ಕ್ಯಾಂಡಲ್ಗಳು, ಟ್ಯೂಬ್ಲೈಟ್ಗಳು, ಬೇರೆ ಬೇರೆ ವಿಧವಾಗಿರ್ತಕ್ಕಂಥ ಸೋಲಾರ್ ಬಲ್ಬ್ಗಳು ಮೊದಲಾದವುಗಳೆಲ್ಲ ಬೆಳಗ್ತಾ ಇರ್ತಕ್ಕಂಥದ್ದಾಗತ್ತೆ. ಅನೇಕ ಕಡೆ ಇರುವ ಸೀರಿಯಲ್ ಸೆಟ್ಗಳು ಎಲ್ಲ ಬೆಳಗ್ತಾ ಇರುತ್ತೆ. ಯಾವಾಗ?
ಮೇನ್ ಸ್ವಿಚ್ ಆಫ್ ಮಾಡದೇ ಇದ್ದಾಗ. ಮೈನ್ ಸ್ವಿಚ್ಚೇ ಆಫ್ ಮಾಡಿಬಿಟ್ರೆ ಅದು ಸೀರಿಯಲ್ ಸೆಟ್ ಆಗಲಿ, ಟ್ಯೂಬ್ಲೈಟ್ ಆಗಲಿ ಅಥವಾ ಮತ್ತೊಂದಾಗಲಿ ಎಲ್ಲವೂ ಆರಿ ಹೋಗುವುದೇ. ಚಾರ್ಜ್ ಆಗಲಿಲ್ಲ ಅಂದರೆ ಎಲ್ಲವೂ ಆರಿ ಹೋದಾಗೆ ಲೆಕ್ಕ. ಹಾಗೆ ತಸ್ಯ ತಮೇವ ಭಾಂತಂ ಅನುಭಾತಿ ಸರ್ವಂ. ಭಗವತ್ ಪ್ರೇರಣೆ ಇದ್ದಾಗ ಇವೆಲ್ಲವೂ ಉದ್ಬೋಧಕ ಶಕ್ತಿಯಾಗುತ್ತದೆ. ಆದರೆ ಭಗವತ್ ಪ್ರೇರಣೆ ಇಲ್ಲದೆ ಇದ್ದರೆ ಸ್ವತಂತ್ರವಾಗಿ ಇವರು ಯಾರೂ ಕೂಡ ಶಕ್ತಿಯಾಗಲಾರರು. ತಸ್ಯ ಭಾಸಾ ಸರ್ವಮಿದಂ ವಿಭಾತಿ. ನಚಿಕೇತ, ಆ ಭಗವಂತನ ಬೆಳಗುವಿಕೆಯಿಂದ ಸರ್ವಮಿದಂ ವಿಭಾತಿ, ಇದೆಲ್ಲವೂ ಕೂಡ ಈ ಜಗತ್ತು ಬೆಳಗುತ್ತಾ ಇರತಕ್ಕಂಥದ್ದಾಗಿದೆ. ಆದ್ದರಿಂದ ಜರಾಸಂಧ ಅವನು ಲೋಕದ ಅತಿಯಾಗಿರ್ತಕ್ಕಂಥ ಸೈನ್ಯದ ಶಕ್ತಿಯಾಗಿ ಇರ್ತಕ್ಕಂಥ ಅವನು ಬಲರಾಮನ ಜೊತೆ ಹೋರಾಡ್ತಾ ಇರ್ತಕ್ಕಂಥವನಾಗಿದ್ದ. ಬಲರಾಮನಿಗೆ ಯುದ್ಧದಿಂದ ವಾಪಸ್ ಹೋಗಬೇಕು ಅಂತ ಅನಿಸಿತ್ತು. ಆದರೆ ಯುದ್ಧಕ್ಕೆ ಕೂತ ಮೇಲೆ ವಾಪಸ್ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಸೋತು ಹೋದೆ ಅಂತ, ಓಡಿ ಹೋದೆ ಅಂತ ಕೆಟ್ಟ ಹೆಸರು ಬರಬಾರ್ದು ಅಂತ ಯೋಚನೆ ಮಾಡ್ತಾ ಇರುವಾಗ ಕೃಷ್ಣನ ಒಮ್ಮೆ ಧ್ಯಾನ ಮಾಡ್ದ. ಕೃಷ್ಣ ನಕ್ಕದ. ಆಗ ಬಲರಾಮನಿಗೆ ಅನ್ನಿಸ್ತ, ಜರಾಸಂಧನಿಗೆ ಅನ್ನಿಸ್ತಂತೆ, ಅಯ್ಯೋ ನನ್ನ ಶತ್ರು ಕೃಷ್ಣ ಪರಮಾತ್ಮ, ಅವನ ಅಣ್ಣನಾದ ಬಲರಾಮ ಅಲ್ಲ, ನಾನು ಇವನ್ ಜೊತೆ ಯಾಕೆ ಹೋರಾಡ್ತಾ ಇದ್ದೀನಿ, ಇವನ್ ಜೊತೆ ಹೋರಾಡೋದು ಬೇಡ ಅಂತ ಬಲರಾಮನೇ ಆ ಬುದ್ಧಿ ಬದಲಾಯಿಸಿಕೊಂಡು ಬೇರೆಡೆ ಓಡಿ ಹೋದನಂತೆ. ಆಗ ಬಲರಾಮ ಭಗವತ್ ಸಂಕಲ್ಪ ತಿಳಿದು ನಸುನಕ್ಕನಂತೆ. ತಸ್ಯ ಭಾಸ ಸರ್ವಮಿದಂ ವಿಭಾತಿ. ಶತ್ರುವಾಗಿ ನಿಂತಿದ್ದ ಬಲರಾಮ ಇವನ ಜೊತೆ ಶತ್ರುತ್ವ ಕಾದಾಟ ಬೇಡ ಎಂದು ಉದಾಸೀನದಿಂದ ಅತ್ಲಾ ಕಡೆ ಹೋಗಿಬಿಟ್ಟ. ಅಂದರೆ ಆ ಭಗವಂತನ ಸಂಕಲ್ಪ ಎಷ್ಟು ದೊಡ್ಡದು. ನಚಿಕೇತ ತಸ್ಯ ಭಾಸ ಸರ್ವಮಿದಂ ವಿಭಾತಿ. ಎಲ್ಲರೂ ಮಾರ್ಕಂಡೇಯನನ್ನ ಏನಂದ್ರೆ ಹದಿನಾರು ವರ್ಷದ ಮೇಲೆ ಬದುಕಲಾರ, ಅಯ್ಯೋ ಅಲ್ಪಾಯುಷಿ ಎಂದೇ ಎಲ್ಲರೂ ಹೇಳ್ತಾ ಇರ್ತಕ್ಕಂಥವರಾದರು. ಋಷಿಗಳ ಒಂದು ಸೂ ಭವಿಷ್ಯದ ಸೂಚನೆಯೂ ಹಾಗೆ ಇತ್ತಾದ್ರಿಂದ ತಂದೆ ತಾಯಿಗಳು ಕೂಡ ಹತಾಶ ಭಾವನೆಯಲ್ಲೇ ಇರ್ತಕ್ಕಂಥವರಾದರು. ಆದರೆ ಕೊನೆಗೆ ಆ ಮಾರ್ಕಂಡೇಯ ಅಲ್ಪಾಯುಷಿಯಾಗಲಿಲ್ಲ, ಅವನು ಚಿರಂಜೀವಿಯಾದ. ಯಾಕೆ ಅಂದರೆ ಆ ಋಷಿಗಳ ಅನುಗ್ರಹ, ಭಗವಂತ ಅದಕ್ಕೆ ಕೊಟ್ಟಿರುವ ಸಮ್ಮತಿಯಿಂದ ತಸ್ಯ ಭಾಸ, ಆ ಭಗವಂತನ ಅನುಗ್ರಹದ ಬೆಳಕಿನಿಂದ ಸರ್ವಮಿದಂ ವಿಭಾತಿ. ಅಲ್ಪಾಯುಷಿ ಎನಿಸಿಕೊಂಡವನು ವಿಭಾತಿ, ವಿರುದ್ಧವಾಗಿ ಚಿರಂಜೀವಿಯಾಗಿ ಅವನು ಬೆಳೀತಾ ಇರ್ತಕ್ಕಂಥವನಾಗಿದ್ದಾನೆ. ಆದ್ದರಿಂದ ನಾನು ನಿನಗೆ ಹೇಳ್ತೇನೆ, ಜಿಜ್ಞಾ ನಾವು ಜ್ಞಾನಿಗಳ ಹಿಂದೆ ತಿರುಗಬೇಕು ನಚಿಕೇತ. ಆದರೆ ಜ್ಞಾನಿಗಳಿಂದ ತಿರುಗುವ ಹಿಂಬಾಲಕರಾಗಬಾರ್ದು, ಜಿಜ್ಞಾಸುವಾಗಿ ನಾವು ಅವರ ಹಿಂದೆ ತಿರುಗುತ್ತಾ ಇರ್ತಕ್ಕಂಥದ್ದಾಗಬೇಕು. ಜಗತ್ತೆಲ್ಲ ಅಜಾಮಿಳನನ್ನ ಅವನು ಮಾಡಿದ ಕುಕೃತ್ಯಗಳಿಂದ, ವೇಶ್ಯಾಗೃಹವಾಸ ಮೊದಲಾದವುಗಳಿಂದ, ಧರ್ಮ ಮಾರ್ಗ ಬಿಟ್ಟ ದಾರಿಯಿಂದ ನರಕಕ್ಕೆ ಹೋಗ್ತಾನೆ ಅಂತಾನೆ ತಿಳ್ಕೊಂಡಿದ್ದರು. ತಸ್ಯ ಭಾಸ, ಆ ಭಗವಂತನ ದಿವ್ಯವಾದ ಸ್ಮರಣೆ, ಅವನಲ್ಲಿಟ್ಟ ನಿಷ್ಕಪವಾದ ಭಕ್ತಿಯಿಂದ ಸರ್ವಮಿದಂ ವಿಭಾತಿ, ಅವನು ಉದ್ಧಾರವಾಗಿ ಆ ಸರ್ವಲೋಕಕ್ಕೆ ಸ್ವರ್ಗಲೋಕಕ್ಕೆ ಬಂದು ಇಲ್ಲಿ ಬೆಳಗುತ್ತಾ ಇರತಕ್ಕಂಥವನಾಗಿದ್ದಾನೆ. ಇದು ಆಗಿದ್ದು ಭಗವಂತನ ಒಂದು ಸಂಕಲ್ಪದಿಂದ, ಭಗವಂತನ ಅನುಗ್ರಹದಿಂದ. ಜಗತ್ತೇ ಮೆಚ್ಚಿಬಿಟ್ಟು ದಂಗಾಗಬೇಕು ಅಂತ ದುರ್ಯೋಧನ ಪುಂಡರೀಕ ಯಾಗವನ್ನೇ ಮಾಡಿದ. ಅದಕ್ಕಾಗಿ ಅಪಾರವಾದ ಧನವ್ಯಯವನ್ನು ಮಾಡಿ ಜನರನ್ನೆಲ್ಲ ಸೇರಿಸಿಕೊಂಡು ಭಾರೀ ಪ್ರಯತ್ನವನ್ನು ಪಡ್ತಕ್ಕಂಥವನಾದ. ಆದರೂ ಅವನಿಗೆ ಸದ್ಗತಿ ಆಗಲಿಲ್ಲ. ತಸ್ಯ ಭಾಸ, ಆ ಭಗವಂತನ ಅನುಗ್ರಹ ಏನಿದೆ, ಅನುಗ್ರಹ ಅನ್ನೋದು ಇಲ್ಲದಿದ್ದರೆ ಸರ್ವಮಿದಂ ವಿಭಾತಿ, ಏನಾಗುತ್ತದೆ? ಈ ಎಲ್ಲವೂ ಕೂಡ ಅವನು ಮಾಡಿದ ಸ್ವರ್ಗಕ್ಕೆ ಸಾಧನವಾದ ಯಜ್ಞವೂ ಕೂಡ ನರಕಕ್ಕೆ ಕಾರಣವಾಯಿತು. ಅಂದರೆ ಅವನ ಸಂಕಲ್ಪ ಅದು ವಿಚಿತ್ರವಾಗಿದೆ. ತಸ್ಯ ಭಾಸ ಸರ್ವಮಿದಂ ವಿಭಾತಿ. ನಚಿಕೇತ, ನಿಜವಾಗಿ ಎಲ್ಲರೂ ನನ್ನನ್ನು ಮೃತ್ಯು ಅಂತ ತಿಳ್ಕೊಂಡಿದ್ದಾರೆ. ನಿಜವಾದ ಮೃತ್ಯುವಿನ ಪರಿಚಯವನ್ನು ನಾನು ನಿನಗೆ ಮಾಡಿಸ್ತೇನೆ. ಏನಂದರೆ, ಯಾರೋ ಕೆಲವು ಜೀವರಾಶಿಗಳನ್ನು ಕೊಲ್ಲೋದು, ಆಯಸ್ಸು ಮುಗಿದೋರ್ನ ಕೊಲ್ಲೋದು, ರೋಗದಿಂದ ದುರ್ಬಲರಾದವ್ರನ್ನ ಕೊಲ್ಲುವುದನ್ನು ಕೊಲ್ಲುವಿಕೆ ಅಂತ ಹೇಳಲ್ಲ. ಏನಂದರೆ, ಇಡೀ ಬ್ರಾಹ್ಮಣ ಜಾತಿಗೇನೇ ಅಭಿಮಾನಿಯಾಗಿರ್ತಕ್ಕಂಥ ಬ್ರಹ್ಮದೇವರು ಇರ್ತಕ್ಕಂಥವರಾಗಿದ್ದಾರೆ. ಇಡೀ ಕ್ಷತ್ರಿಯ ಜಾತಿಯನ್ನೇ ಪ್ರತಿನಿಧಿಸ್ತಕ್ಕಂಥ ವಾಯುದೇವರು ಇರ್ತಕ್ಕಂಥವರಾಗಿದ್ದಾರೆ. ಅವರೆಲ್ಲರನ್ನೂ ಕೂಡ ಆ ಭಗವಂತ ಏನು ಮಾಡ್ತಾನಂದರೆ, ತಾನು ಊಟಕ್ಕೆ ಕೂತಾಗ ಅನ್ನ ಸಾರು ಮೊದಲಾದವುಗಳನ್ನು ಕಲಿಸಿಕೊಂಡು ತಿನ್ನುವಂತೆ ಯಸ್ಯ ಬ್ರಹ್ಮಚ ಕ್ಷತ್ರಂಚ ಉಭೇ ಭವತ ಓದನೆ ಓದನೆ ಅಂತ ಹೇಳ್ತಾ ಅವೆರಡೂ ಕೂಡ, ಅಂದರೆ ಇಡೀ ಬ್ರಾಹ್ಮಣ ಜಾತಿ, ಇಡೀ ಕ್ಷತ್ರಿಯ ಜಾತಿ, ಇದು ಆ ಭಗವಂತನಿಗೆ ಆ ಅಡಿಗೆಯಲ್ಲಿ ತಿನ್ನಲು ಇರುವ ಆಹಾರವಾಗಿರುತ್ತೆ. ಅದನ್ನು ಕಲಿಸಿಕೊಂಡು ಆ ಭಗವಂತ ತಿಂತಾ ಇರ್ತಕ್ಕಂಥವನಾಗ್ತಾನೆ. ಅಂದರೆ ನಿಜವಾದ ಮೃತ್ಯು ಯಾರಂದರೆ ಆ ಭಗವಂತನೇ ಅಲ್ವಾ ಅಂತ ಯಮನು ನಚಿಕೇತನಿಗೆ ಹೇಳ್ತಾ ಇದ್ದಾನೆ. ಯಾಕೆ ಅಂದರೆ ಜಗತ್ತು ಒಂದಾ ಬುದ್ಧಿಬಲದಿಂದ ಇರುತ್ತೆ, ಒಂದಾ ದೇಹ ಬಲದಿಂದ ಇರುತ್ತೆ. ಆದ್ದರಿಂದ ವೈಶ್ಯರು ಶೂದ್ರರು ಮೊದಲಾದವರು ಕೂಡ ಇದರ ಅಡಿಯಲ್ಲೇ ಬರ್ತಕ್ಕಂಥವ್ರಾಗ್ತಾರೆ. ವೈಶ್ಯರು ಬುದ್ಧಿಬಲವನ್ನು ಬೆಳೆಸ್ಕೊಳ್ತಾರೆ, ವ್ಯಾಪಾರಿ ಮನೋಭಾವದಿಂದ ಬೇರೆಡೆ ತಿರುಗಾಡುವ ಮನೋಭಾವವನ್ನು ಬೆಳೆಸ್ಕೊಳ್ತಾ ಇರ್ತಾರೆ. ಆದ್ದರಿಂದ ವೈಶ್ಯರು ಕೂಡ ಇದರ ಅಡಿಯಲ್ಲಿ ಬರ್ತಾರೆ. ಶೂದ್ರರಂತೂ ಇನ್ನೊಬ್ಬರ ಸಹಾಯಕ್ಕಾಗಿ ಓಡಿ ಹೋಗುವ ಆ ಎದೆಗಾರಿಕೆ, ಆ ಮನಸ್ಥಿತಿ, ಅನುಕಂಪ, ದಯೆ, ಇದೆಲ್ಲ ಬ್ರಾಹ್ಮಣರ ಗುಣಗಳಾಗಿರ್ತಕ್ಕಂಥದ್ದಾಗಿದೆ. ಅದರೊಂದಿಗೆ ದೈಹಿಕವಾದ ಪರಿಶ್ರಮ ಏನಿದೆ ಅದು ಕ್ಷತ್ರಿಯ ಕುಲದ ಸಂಕೇತ ಆಗಿದೆ. ಒಟ್ಟಿನಲ್ಲಿ ಚಾತುರ್ವರ್ಣದ ಎಲ್ಲ ಜನರು ಭಗವಂತನಿಗೆ ಆಹಾರವಾಗ್ತಾರೆ. ಪ್ರಳಯ ಕಾಲದಲ್ಲಿ ಅವರದನ್ನು ತಿಂತಾನೆ ನಚಿಕೇತ. ಅಷ್ಟೇ ಇಷ್ಟೇ ಏನು, ಮೃತ್ಯುರ್ಯಸ್ಯ ಉಪಸೇಚನಂ, ಇವರನ್ನೆಲ್ಲ ತಿನ್ನುವಾಗ ಆ ಮೃತ್ಯುವನ್ನು ಉಪ್ಪಿನಕಾಯಿಯಂತೆ ಮಾಡಿ ಆ ನಂಚಿಕೊಂಡು ತಿಂತಾನೆ. ಮೃತ್ಯು ಅಂದರೆ ಇಷ್ಟೇ ಅಲ್ಲ, ನನಗೂ ಮೃತ್ಯುವಾಗಿರುವ ಶಿವ ಏನಿದ್ದಾನೆ ಅವನನ್ನು ಉಪ್ಪಿನಕಾಯಿಯನ್ನಾಗಿ ಮಾಡಿಕೊಂಡು ಆ ಭಗವಂತ ಚಪ್ಪರಿಸುತ್ತಾ ತಿನ್ನುತ್ತಾನೆ. ಅಂಥ ಭಗವಂತನನ್ನು ಯಾರು ತಿಳಿದುಕೊಳ್ತಾರೆ? ಮೃತ್ಯು ಬರುತ್ತೆ ಅಂದ್ರೇನೆ ಗಡಗಡ ನಡುಗುತ್ತಾರೆ. ಅಂಥದ್ರಲ್ಲಿ ಅದರ ಹತ್ರ ನಿಂತು ಅರ್ಥ ಮಾಡಿಕೊಳ್ಳುವ ತಾಕತ್ತು, ವಿವೇಕ, ಬುದ್ಧಿಶಕ್ತಿ ಯಾರಿಗೆ ಇದ್ದೀತು ಅರ್ಜುನ? ಯಾರಿಗೆ ಇದ್ದೀತು ನಚಿಕೇತ? ಯಸ್ಯ ಬ್ರಹ್ಮಚ ಕ್ಷತ್ರಾಚ ಕ್ಷತ್ರಂಚ ಉಭೇ ಭವತ ಓದನಃ ಮೃತ್ಯುರ್ಯಸ್ಯ ಉಪಸೇಚನಂ. ಯಾವ ನನಗೆ ಮೃತ್ಯುವಾದ ಶಿವನು ಯಾವನಿಗೆ ಉಪ್ಪಿನಕಾಯಿಯಂತೆ ನಂಚಿಕೊಳ್ಳಲು ಸಾಧನವಾಗುತ್ತದೋ, ಅಂದರೆ ಸಮಸ್ತ ಬ್ರಹ್ಮಾಂಡದ ಸಕಲ ಜೀವರಾಶಿಗಳನ್ನು ನಗು ನಗುತ್ತಾ ನುಂಗುತ್ತಾನೋ ಅಂತಹ ಆ ಭಗವಂತನ ತಿಳಿದವರು ಯಾರು? ನೀನು ಕೇಳ್ತಾ ಇದ್ದೀಯಾ, ನಾನು ಹೇಳ್ತಾ ಇದ್ದೇನೆ. ಮೃತ್ಯು ಪ್ರೋಕ್ತಾಂ ನಾಚಿಕೇತೋತ ಲಬ್ಧ್ವಾ ವಿದ್ಯಾಂ ಏತಾಂ ಯೋಗ ವಿಧಿಂಶ್ಚ ಕೃತ್ಸ್ನಾಂ. ಇದನ್ನು ಯಾರು ಕೇಳ್ತಾ ಇರ್ತಕ್ಕಂಥವರಾಗ್ತಾರೋ ಅವರು ಏನಂದರೆ ಕಾಮಕ್ರೋಧಗಳಿಗೆ ಬಲಿಯಾಗುವುದಿಲ್ಲ, ಮೃತ್ಯುವಿಗೂ ಬಲಿಯಾಗದೆ ಅವರು ಭಗವಂತನನ್ನೇ ಹೊಂದುತ್ತಾರೆ. ಈ ರೀತಿಯಾಗಿ ಸರಿಯಾಗಿ ತಿಳಿದವರು. ಯೈದಂ ಶ್ರಾದ್ದ ಕಾಲೇ ಚ ಶ್ರಾವಯೇತ್ ಬ್ರಹ್ಮ ಸಂಸದಿ ಪ್ರಯತಃ ಶ್ರಾದ್ದಕಾಲೇವ ತದಾನಂತ್ಯಾಯ ಕಲ್ಪತೆ ಅಂತ ಹೇಳ್ತಾ, ಯಾರು ಇದನ್ನು ಶ್ರಾದ್ದ ಮಾಡುವ ಸಂದರ್ಭದಲ್ಲಿ ಧ್ಯಾನಿಸುತ್ತಾರೋ, ಉಪವಾಸ ಮೊದಲಾದವುಗಳಿಂದ ಇದ್ದು ಇದನ್ನು ಪಠನ ಮಾಡ್ತಾ ಅಥವಾ ಇದರ ಚಿಂತನೆಯನ್ನು ಮಾಡುತ್ತಾರೋ, ತತ್ ಅನಂತ್ಯಾಯ ಕಲ್ಪತೆ, ಅದು ಅನಂತವಾದ ಫಲಕ್ಕೆ ಕಾರಣ ಆಗುತ್ತದೆ ಅಂತ ಹೇಳಿ ಪಿತೃದೇಗಳಿಗೆಲ್ಲ ಪಿತೃದೇವತೆಗಳಿಗೆಲ್ಲ ಒಡೆಯನಾಗಿರ್ತಕ್ಕಂಥ ಯಮ ಇದನ್ನು ನಚಿಕೇತನಿಗೆ ಹೇಳ್ತಾ ಇದ್ದಾನೆ. ಇದನ್ನು ಅವಶ್ಯ ಕೇಳಬೇಕು ಎನ್ನುವುದು ಉಪನಿಷತ್ತಿನ ನಿರ್ದೇಶವಾಗಿರ್ತಕ್ಕಂಥದ್ದಾಗಿದೆ. ಆದ್ದರಿಂದ ನಾಚಿಕೇತ ಉಪಾಖ್ಯಾನಂ ಮೃತ್ಯುಪ್ರೋಕ್ತಂ ಸನಾತನಂ ಉಕ್ತ್ವಾ ಶ್ರುತ್ವಾ ಚ ಮೇಧಾವಿ ಬ್ರಹ್ಮಲೋಕೆ ಮಹೀಯತೆ. ಇದನ್ನು ತಿಳಿದ ಜಾಣ ಜಾಣ ಕೇಳಿದ ಜಾಣ, ಇದನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂಥ ಶ್ರದ್ಧಾಳು ಏನಿದ್ದಾನೆ ಅವನು ದೇವತೆಗಳ ಲೋಕದಲ್ಲೂ ಪೂಜಿಸಲ್ಪಡುತ್ತಾನೆ ಅನ್ನುವ ಮಹತ್ತರವಾದ ಫಲ ಇರುವುದರಿಂದ ಭಕ್ತಾದಿಗಳು ಪಿತೃಪಕ್ಷದಲ್ಲಿ ಒಮ್ಮೆ ಕಾಟಕೋಪನಿಷತ್ತಿನ ಈ ಭಾಗವನ್ನು ಶ್ರವಣ ಮಾಡಿ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳ್ತಾ ಇಂತಹ ಒಂದು ಕಾಟಕೋಪನಿಷತ್ ಏನು ಇರ್ತಕ್ಕಂಥದ್ದಾಗಿದೆ, ಇದು ಆ ಭಗವಂತನ ಪ್ರೀತಿಗೆ ಕಾರಣವಾದದ್ದು ಅಂತ ಹೇಳ್ತಾ ರಾಘವೇಂದ್ರ ಗುರು ಸಾರ್ವಭೌಮರು ಇದರ ಉಪನಿಷತ್ತಿನ ಕೊನೆಯ ಶ್ಲೋಕವನ್ನು ನಿರ್ದೋಷ ಗುಣಪೂರ್ಣಾಯ ದೋಷದೂರಾಯ ವಿಷ್ಣವೇ ನಮಶ್ರೀ ಪ್ರಾಣನಾಥಾಯ ಭಕ್ತಾಭೀಷ್ಟ ಪ್ರದಾಯಿನಿ ಅಂತ ಹೇಳ್ತಿದ್ದಾರೆ. ಇದನ್ನು ವಾಮನ ಉಪನಿಷತ್ ಅಂತ ಕೂಡ ಕರೀತಾ ಇರ್ತಕ್ಕಂಥವರಾಗಿದ್ದಾರೆ. ಇದರ ಶ್ರವಣದಿಂದ ಹರಿವಾಯುಗಳು ನಮಗೆ ಮಂಗಳವನ್ನು ಮಾಡಲಿ, ಯಮನು ಕೂಡ ಎಲ್ಲರನ್ನೂ ರೋಗರಹಿತರನ್ನಾಗಿ ಮಾಡಿ ಧರ್ಮದಲ್ಲಿ ಶ್ರದ್ಧೆ ಉಳ್ಳವರನ್ನಾಗಿ ಮಾಡಲಿ, ನಮ್ಮ ಬದುಕನ್ನು ಸಾರ್ಥಕಗೊಳಿಸಲಿ ಅಂತ ಹೇಳ್ತಾ ಇದನ್ನು ನಾನು ಭಗವಂತನ ಪಾದಾರ ಸಮರ್ಪಣೆ ಮಾಡ್ತಿದ್ದೇನೆ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ವರುತು. ಶ್ರೀಕೃಷ್ಣಾರ್ಪಣಂ ಅಸ್ತು.